ಇವತ್ತು ಇನ್ನು ಕೆಲವೇ ದಿನಗಳಲ್ಲಿ ನಮ್ಮ ಭಾರತದಲ್ಲಿ ಚುನಾವಣಾ ಆಯೋಗದ ವತಿಯಿಂದ ಇವತ್ತು ದಿನಾಂಕವನ್ನು ಘೋಷಣೆಯನ್ನು ಶುರು ಮಾಡೋರಿದ್ದಾರೆ. ಶುರು ಮಾಡೋದಕ್ಕಿಂತ ಮುಂಚೆ ಅವರ ಸಂವಿಧಾನಾತ್ಮಕವಾಗಿ ಅವರವರ ಕಾರ್ಯವನ್ನು ಮಾಡ್ತಾರೆ ಚುನಾವಣಾ ಆಯೋಗದವರು. ಆದರೆ Ballari ಜಿಲ್ಲೆಯ ಚುನಾವಣೆಗೆ ಸಂಬಂಧಪಟ್ಟಂತೆ ನಮ್ಮ ಇಲ್ಲಿನ ಜಿಲ್ಲಾಧಿಕಾರಿಗಳು, ಚುನಾವಣಾಧಿಕಾರಿಗಳಿಲ್ಲ. ಆದರೆ ಚುನಾವಣಾಧಿಕಾರಿಗಳು ಈ ವೋಟರ್ ಲಿಸ್ಟನ್ನು ಮಾಡುವಂಥ ಸಂದರ್ಭದಲ್ಲಿ ಅನೇಕ BLOಗಳಿಂದ ಬೂತ್ ಲೆವೆಲ್ ಆಫೀಸರ್ಸ್ ಅಂತೇಳಿ ಏನು ಚುನಾವಣಾ ಆಯೋಗದಿಂದ ಅಧಿಕೃತವಾಗಿ ಆಗಿರ್ತಾರೆ, ಇಡೀ ಯಾವುದನ್ನು ಪರಿಷ್ಕರಣೆಯನ್ನು ಮಾಡದೆ ಮತ್ತು ಅದನ್ನು ಕೆಲವು ಲೋಪದೋಷಗಳನ್ನು ಸರಿಪಡಿಸದೆ ಏಕಾಏಕಿ ಇದು ಅಂತಿಮ ಚುನಾವಣಾ ಪಟ್ಟಿ ಅಂತಂತೇಳಿ ಹೇಳಿರುವಂಥದ್ದು ಇದು ದುರಂತದ ಸಂಗತಿ. ಇದು ಚುನಾವಣಾ ಅಧಿಕಾರಿಗಳು ನಿಷ್ಪಕ್ಷಪಾತವಾಗಿ ನೋಡಬೇಕು, ಪ್ರತಿ ವೋಟರ್ ಲಿಸ್ಟನ್ನು ನೋಡಬೇಕು. ನೋಡ್ದೇನೆ ಕೆಲವು ಫೇಕ್ ವೋಟರ್ಸ್ಗಳನ್ನು, ನಕಲಿ ವೋಟ್ಗಳನ್ನು ಐಡೆಂಟಿಟಿ ಮಾಡೋದ್ರಲ್ಲಿ ಫೇಲ್ಯೂರ್ ಆಗಿದೆ ಜಿಲ್ಲಾಡಳಿತ ಅನ್ನೋದನ್ನು ಈ ಪತ್ರಿಕಾಗೋಷ್ಠಿ ಮುಖಾಂತರ ನಾನು ನೇರ ಆರೋಪವನ್ನು ಮಾಡ್ತಾ ಇದ್ದೀನಿ ಮತ್ತು ದಾಖಲೆ ಸಮೇತ ಕೊಡ್ತಾ ಇದ್ದೀನಿ. ಈ ವಿಷಯವನ್ನು ನಾನು ತಮ್ಮ ಗಮನಕ್ಕೆ ತರೋದಕ್ಕೆ ಇಚ್ಛೆ ಪಡ್ತೇನೆ. ಒಟ್ಟು Ballari ಜಿಲ್ಲೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಕಡೆಯಿಂದ ಗುರುತಿಸಿರುವಂಥ ಮತಗಳು, ಫೇಕ್ ವೋಟರ್ಸನ್ನು, ನಕಲಿ ವೋಟ್ಗಳನ್ನು ಒಟ್ಟು 92,316 ಫೇಕ್ ವೋಟರ್ಸ್ಗಳನ್ನು ಐಡೆಂಟಿಟಿ ಮಾಡಿದೆ. 92,316 ಒಟ್ಟು ಮತಗಳು. ನಾನು ಹೇಳ್ತಾ ಇರೋದು Ballariಯ ಲೋಕಸಭೆಗಲ್ಲ, ಓನ್ಲಿ Ballari ಜಿಲ್ಲೆಗೆ ನಾನು ಹೇಳ್ತಾ ಇರೋದು. ಒಂದ್ಸರಿ ನೀವು ಯೋಚನೆ ಮಾಡಿ, vijayanagara ಜಿಲ್ಲೆಯಲ್ಲಿ ಎಷ್ಟಿರ್ಬೋದು ಅನ್ನೋದನ್ನು ಕೂಡ ಯೋಚನೆ. ಹೀಗೆ ರಾಜ್ಯಾದ್ಯಂತ ಆಗಿದೆ ಅದು. ಅದರಲ್ಲಿ ಕಂಪ್ಲಿಯಲ್ಲಿ ನಾನು ವಿಧಾನಸಭಾ ಕ್ಷೇತ್ರವಾರು ಒಂದಿಷ್ಟು ಅಂಕಿಅಂಶವನ್ನು ಕೊಡ್ತೇನೆ. ಕಂಪ್ಲಿಯಲ್ಲಿ 17,605 ಫೇಕ್ ವೋಟರ್ಗಳನ್ನು ಗುರ್ತು ಮಾಡಿರುವಂಥದ್ದನ್ನು ಕೊಟ್ಟಿದ್ವಿ. ಇನ್ನೂ ಭಾಳ ಇದೆ, ಆದರೆ ಪಾರ್ಟಿ ಕಡೆಯಿಂದ ಐಡೆಂಟಿಟಿ ಮಾಡಿರುವಂಥದ್ದು ನಕಲಿ ವೋಟುಗಳು ಕಂಪ್ಲಿಯಲ್ಲಿ 17,605 ಮತಗಳು ಅಂತೇಳಿ ಗುರ್ತು ಮಾಡಿದ್ದೀವಿ. ಸಿರುಗುಪ್ಪದಲ್ಲಿ, ಸಿರುಗುಪ್ಪ ಲೋಕಸಭಾ ಕ್ಷೇತ್ರವಾರು Koppalಕ್ಕೆ ಹೋಗುತ್ತೆ, ಆದರೆ ನಮ್ಮ ಜಿಲ್ಲೆಯಲ್ಲೇ ಇರೋದ್ರಿಂದ ರೆವಿನ್ಯೂ ಮತ್ತು ಸಂಘಟನಾತ್ಮಕವಾಗಿ ನಾವು ನೋಡ್ತಾ ಇರೋದ್ರಿಂದ ಸಿರುಗುಪ್ಪ ವಿಧಾನಸಭಾ ಕ್ಷೇತ್ರದಲ್ಲಿ 25,979 ನಕಲಿ ಓಟುಗಳಿದ್ದಾವೆ.
Ballari ಗ್ರಾಮಾಂತರದಲ್ಲಿ, Ballari ಗ್ರಾಮಾಂತರ ಮತ್ತು ಕೌಲ್ ಬಜಾರ್ ಒಟ್ಟಿಗೆ ಸೇರಿ ಬಹುತೇಕವಾಗಿ ಕೌಲ್ ಬಜಾರಲ್ಲಿ 70% ಫೇಕ್ ವೋಟರ್ಸ್ ಇರೋದು, 30% Ballari ಗ್ರಾಮಾಂತರದಲ್ಲಿರುವಂಥದ್ದು. 18,769 ಮತಗಳು, ನಕಲಿ ಓಟುಗಳು ಅದರಲ್ಲಿ ಜಾಯಿನ್ ಆಗಿದೆ. Ballari ನಗರದಲ್ಲಿ 14,563 ಓಟುಗಳು, ಮತಗಳು ನಕಲಿ ಮತಗಳು ಇದ್ದಾವೆ. ನಕಲಿ 14,563. ಹಾಗೆ ಸಂಡೂರಲ್ಲಿ 15,400 ಮತಗಳಿದ್ದಾವೆ. ಸಂಡೂರಲ್ಲಿ 15,400 ಮತಗಳಿದ್ದಾವೆ. ಒಟ್ಟು ಸೇರಿದರೆ 92,316 ಮತಗಳು ಫೇಕ್ ವೋಟರ್ಸ್ ಅಂತೇಳಿ ಐಡೆಂಟಿ ಮಾಡಿರುವಂಥದ್ದು ಮತ್ತು ನಕಲಿ ಮತದಾರರು ಇದ್ದಾರೆ, ಅವ್ರನ್ನ ತಕ್ಷಣ ತೆಗಿಬೇಕು ಅಂತೇಳಿ ಈ ಪತ್ರಿಕಾಗೋಷ್ಠಿ ಮುಖಾಂತರ ನಾನು ಚುನಾವಣಾ ಅಧಿಕಾರಿಗಳಿಗೆ ವಿನಂತಿಯನ್ನು ಮಾಡ್ತಾ ಇದ್ದೀನಿ.